ಒಂದಷ್ಟು ಜನ ಇಂಡಸ್ಟ್ರಿ ಕಡೆಯಿಂದ ಫ್ರೆಂಡ್ಸ್ ಆ್ಯಂಡ್ ಕಲೀಗ್ಸ್ ಬಂದು ಮೂವಿನ ನೋಡಿದ್ರು. ಅವರ ಒಂದು ಎಕ್ಸೈಟ್ಮೆಂಟ್ ಲೆವೆಲ್ಲು, ಅದು ಖುಷಿ ನೋಡಿದ್ರೇ I think ತುಂಬ ಖುಷಿ ಆಗುತ್ತೆ. Because ಸಿನಿಮಾದವರು ಸಿನಿಮಾದವ್ರನ್ನ ಅಪ್ರಿಷಿಯೇಟ್ ಮಾಡೋದು I think that's the greatest thing and they all loved it. ಅದಕ್ಕಿಂತ ಖುಷಿಯಾದ ವಿಷಯ ಇಲ್ಲ. ಆ್ಯಂಡ್ ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಖುಷಿ ಅಂತೂ ಇದೆ. ಜನಗಳು ಬಂದು ಯಾವಾಗಲೂ ಕನ್ನಡ ಸಿನಿಮಾಗಳಲ್ಲಿ ಕಂಟೆಂಟ್ ಇಲ್ಲ ಅಥವಾ ತಮಿಳ್ ಮಲಯಾಳಂ ಸಿನಿಮಾಗಳಷ್ಟು ಇಂಟೆನ್ಸಿಟಿ ಇಲ್ಲ, ಒಳ್ಳೆ ಕತೆ ಬರಲ್ಲ ಅಂತ ಹೇಳ್ತಿರ್ತಾರೆ. But O two is one such movie that I think ಎಲ್ಲರೂ ಅಗ್ರಿ ಮಾಡ್ತಾರೆ ನೋಡಿದವರೆಲ್ಲ. ಈ ರೀತಿಯಾದ ಒಂದು ಕಂಟೆಂಟ್ ಹೊಸದು, ಹೊಸತನ ಇದೆ, ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು ಅಂತ ಹೇಳ್ತಿದ್ದಾರೆ ನೋಡಿದವರೆಲ್ಲ. So I think I totally agree with them. And Kannada audience ಎಲ್ಲ ಬಂದು ಆಲ್ರೆಡಿ ನೋಡಿ ಒಳ್ಳೆ ರಿವ್ಯೂಸ್ ಆ್ಯಂಡ್ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಇನ್ನೂ ಒಂದಷ್ಟು ಜನ ಬಂದು ನೋಡಿ ಒಂದು ಒಳ್ಳೆ ಸಿನಿಮಾನ ಇನ್ನೊಂದಷ್ಟು ಜನಕ್ಕೆ ಸ್ಪ್ರೆಡ್ ಮಾಡೋಕ್ಕೆ ನಮ್ಗೆ ಹೆಲ್ಪ್ ಮಾಡಿ ಅಂತ ಕೇಳ್ತೀನಿ. Thanks to the entire team of O two ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. And yeah,
Thank you. ಇಲ್ಲ, ಎಲ್ಲ ಜನರು, ಆಡಿಯನ್ಸ್ ಮತ್ತು ಎಷ್ಟು ಸೆಲೆಬ್ರಿಟೀಸ್ ಆಗಲಿ, ನಮ್ಮ ಇಂಡಸ್ಟ್ರಿ ಇರುವಂಥ ಡೈರೆಕ್ಟರ್ಸ್, ಆ್ಯಕ್ಟರ್ಸ್, ಎಲ್ಲರಿಂದಲೂ ತುಂಬ ಪ್ರೀತಿ ಸಿಗ್ತಾ ಇರೋದು. ಎಸ್ಪೆಷಲಿ ಆಡಿಯನ್ಸಿಂದ ಇಷ್ಟು ಪ್ರೀತಿ ಸಿಗ್ತಾ ಇರೋದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು. ಸೊ ಅದಕ್ಕೆ ಪದಗಳು ಸಾಲಲ್ಲ, ಅಷ್ಟು ಇಷ್ಟಪಡ್ತಾ ಇರೋದೇ ನಮಗೆ ಬಿಗ್ಗೆಸ್ಟ್ ವಿನ್. ಬಟ್ ಥಿಯೇಟ್ರಿಗೆ ಸ್ವಲ್ಪ ಜನ ಬರ್ತಾ ಇರೋದು ಕಮ್ಮಿ ಅಷ್ಟೇ ಹೊರತು, ಬಟ್ ಬಂದಿರೋರು ಎಲ್ಲರೂ ತುಂಬ ಖುಷಿಯಿಂದ ಇಷ್ಟಪಟ್ಟು ಮೆಚ್ಚುಗೆನ ವ್ಯಕ್ತಪಡಿಸ್ತಾ ಇರೋದು ಭಾಳ ಖುಷಿ ಆಗುತ್ತೆ. ಸೊ ಯಾರ್ಯಾರು ನೋಡಿಲ್ಲೋ ಇನ್ನ ಸಿನಿಮಾ, ದಯವಿಟ್ಟು ಬಂದು ನೋಡಿ. ಆ್ಯಂಡ್ ನಿರಾಶ್ ನಿರಾಶೆ ಆಗಲ್ಲ ನೀವು ಅಂತ ನಾನು ಹೆಮ್ಮೆಯಿಂದ ಹೇಳ್ಬಲ್ಲೆ. So thank you so much.